ನಮಸ್ಕಾರ, Samrat T ವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಮದುವೆ ವಿಚಾರ ಬಂದ್ರೆ ಪ್ರೇಮ, ಭಾವನೆ, ನಂಬಿಕೆ ಎಲ್ಲವೂ ಒಂದೇ ಕಡೆ ಸೇರುತ್ತೆ. ಆದ್ರೆ ಎರಡನೇ ಮದುವೆ ವಿಚಾರ ಏನಾದ್ರೂ ನಿಮ್ಮ ತಲೆಯಲ್ಲಿ ಬಂದಿದ್ರೆ ತೆಗೆದು ಹಾಕ್ಬಿಡಿ. ಒಬ್ಬಳು ಬೇಜಾರಾದ್ಲು ಅಂತ ಮತ್ತೊಬ್ಬಳನ್ನ ಹುಡುಕಾಡ್ತಾ ಇದ್ರೆ ಇಲ್ಲಿಗೆ ನಿಲ್ಲಿಸ್ಬಿಡಿ. ಅವನು ಬೇಡಪ್ಪ ಮತ್ತೊಬ್ನು ಬೇಕು ಅಂತ ನೀವೇನಾದ್ರೂ ಅಂದ್ಕೊಳ್ತಿದ್ರೆ ಮರೆತು ಬಿಡಿ. ಯಾಕಂದ್ರೆ ಎರಡನೇ ಮದುವೆಯಾದ್ರೆ ನಿಮಗೆ ಕಠಿಣ ಕಾನೂನು ಶಿಕ್ಷೆ ವಿಧಿಸಲು ಸರ್ಕಾರ ಮುಂದಾಗಿದೆ. ಇನ್ಮುಂದೆ ಎರಡು ಮದುವೆ ಆದ್ರೆ ಜೈಲೇ ಫಿಕ್ಸ್. ಎರಡು ಮದುವೆ ಆಗುವ ಮುನ್ನ ಎಚ್ಚರವಾಗಿರಿ. ಎರಡು ಮದುವೆ ಮಾಡಿಕೊಂಡ್ರೆ ಏಳು ವರ್ಷ ಜೈಲೇ ಗತಿ. ಮದುವೆಯಾಗಿ ಮೋಸ ಮಾಡಿದ್ರೆ ಕಠಿಣ ಶಿಕ್ಷೆ ಫಿಕ್ಸ್. ಒಬ್ಬರಿಗೆ ಒಂದೇ ಮದುವೆ, ಎರಡನೇ ಎರಡೆಂದರೆ ಶಿಕ್ಷೆ ಖಚಿತ. ಎಸ್, ಸೀಮಿತ ವಿನಾಯಿತಿಗಳೊಂದಿಗೆ ರಾಜ್ಯದಲ್ಲಿ ಬಹುಪತ್ನಿಯನ್ನ ನಿಷೇಧಿಸಲು ಅಸ್ಸಾಂ ಸರ್ಕಾರ ಈಗ ಮುಂದಾಗಿದೆ. ಸಿಎಂ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಸ್ಸಾಂ ಸಿಎಂ ಹಿಮಂತ್ ಅವರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದು, ಸರ್ಕಾರದ ಈ ಒಂದು ಮಹತ್ವದ ನಿರ್ಧಾರಕ್ಕೆ ಅಲ್ಲಿರುವಂತಹ ಜನತೆ ಏನು ರಿಯಾಕ್ಟ್ ಮಾಡ್ತಾರೆ ಅಂತ ನಾವು ಮುಂದಿನ ದಿನದಲ್ಲಿ ಕಾದ್ ನೋಡ್ಬೇಕಿದೆ. ಇನ್ನು ಬಹುಪತ್ನಿತ್ವ ಪದ್ಧತಿಗೆ ಅಂತ್ಯ ಹಾಡುವ ಉದ್ದೇಶದಿಂದ ಅಸ್ಸಾಂ ಸರ್ಕಾರ ಹೊಸ ಕಾನೂನನ್ನ ಈಗ ಹೊರ ಹಾಕಿರುವಂತದ್ದು. ಮತ್ತೆ ಈ ಒಂದು ಕಾನೂನನ್ನ ಇದೇ ನವೆಂಬರ್ ಇಪ್ಪತ್ತೈದರಿಂದ ವಿಧಾನಸಭಾ ಕಲಾಪದಲ್ಲಿ ಆರಂಭ ಮಾಡೋಕೆ ಮುಂಚೂಣಿಯಲ್ಲಿ ಈ ಒಂದು ಪ್ಲಾನ್ ಅನ್ನ ಹಾಕಲಾಗ್ತಾ ಇದೆ. ಇನ್ನು ಅಲ್ಲಿನ ಮಸೂದೆ ಮುನ್ನಡೆಯಾಗಿ ಹೊಸ ಕಾನೂನು ಬಗ್ಗೆ ಚರ್ಚೆ ಕೂಡ ಅಲ್ಲಿ ನಡೆಯಲಿರುವಂತದ್ದು. ನಿನ್ನೆ ನಡೆದಂತಹ ಸಚಿವ ಸಂಪುಟದಲ್ಲಿ ಚರ್ಚಿಸಿ ಈ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಬಹುಪತ್ನಿತ್ವ ವಿವಾಹ ಉಲ್ಲಂಘನೆ ಏನಾದ್ರೂ ಮಾಡಿದ್ರೆ ಅಂತವರಿಗೆ ಕಠಿಣ ಏಳು ವರ್ಷ ಜೈಲು ಶಿಕ್ಷೆಯನ್ನ ನೀಡಲಾಗುತ್ತೆ. ಏಳು ವರ್ಷ ಅವರು ಜೈಲಿನಲ್ಲೇ ಕೊಳೆಯುವಂತಹ ಸ್ಥಿತಿ ಅವರಿಗೆ ಬರುತ್ತೆ. ಇನ್ನು ಬಹುಪತ್ನಿತ್ವದಿಂದ ಏನಾದ್ರೂ ತೊಂದರೆ ಅನುಭವಿಸ್ತಾ ಇದ್ರೆ ಅವರಿಗೆ ವಿಶೇಷ ಪರಿಹಾರ ನೀಡಲು ಕೂಡ ಕಾನೂನು ಅನುವು ಮಾಡಿಕೊಡ್ಲಾಗುತ್ತೆ ಅಂತ ಅಸ್ಸಾಂ ಸರ್ಕಾರ ಈಗ ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಒಬ್ಬ ವ್ಯಕ್ತಿ ಈಗಾಗ್ಲೇ ಸಂಗಾತಿಯನ್ನ ಹೊಂದಿದ್ರೆ ಅಂತ ಅಥವಾ ಕಾನೂನು ಪ್ರಕಾರ ತನ್ನ ಮೊದಲ ಸಂಗಾತಿಗೆ ಏನಾದ್ರೂ ವಿಚ್ಛೇದನವನ್ನ ನೀಡಿ ದೂರವಾಗಿದ್ರೆ ಅಂತವರಿಗೂ ಕೂಡ ಮದುವೆ ಮಾಡಿಕೊಳ್ಳಲು ಕಾನೂನು ಅವಕಾಶ ಮಾಡಿಕೊಡಲಾಗುವುದಿಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದೆ. ಇನ್ನು ಬಹುಪತ್ನಿತ್ವ ವಿವಾಹದಿಂದಾಗಿ ಬಲಿಪಶು ಆಗಿರುವಂತಹ ಮಹಿಳೆಯರೇ ಆಗಿರ್ಬೋದು ಅಥವಾ ಪುರುಷರೇ ಆಗಿರ್ಬೋದು ಅಪಾರ ನೋವು ಮತ್ತು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪರಿಹಾರವನ್ನ ಒದಗಿಸಲು ಹೊಸ ಕಾನೂನನ್ನ ನಾವು ಜಾರಿಗೆ ತರ್ತೀವಿ, ಹೊಸ ಕಾನೂನು ಪ್ರಯತ್ನವನ್ನ ಮಾಡ್ಲಿದ್ದೇವೆ ಅಂತ ಅಸ್ಸಾಂ ಸಿಎಂ ಅವರು ತಿಳಿಸಿದ್ದಾರೆ. ಕಾದ್ ನೋಡೋಣ ಈ ಒಂದು ನಿಯಮ ಎಷ್ಟರ ಮಟ್ಟಿಗೆ ಅಲ್ಲಿನ ಜನರು ಇದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಹಾಗೆ ಈ ಒಂದು ವಿಚಾರವಾಗಿ ಏನು ತೀರ್ಮಾನ ಕೈಗೊಳ್ಳಲಿದ್ದಾರೆ ಮುಂದಿನ ದಿನದಲ್ಲಿ ಅಂತ.
ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾ ನಿಮ್ಮದವರೊಂದಿಗೆ.